ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಜೆಡಿಎಸ್ ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಸದಸ್ಯತ್ವ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಎಂವಿಎಂ ಕನ್ವೆನ್ಷನ್ ಹಾಲ್ನಲ್ಲಿ ಅದ್ದೂರಿ ಕಾರ್ಯಕ್ರಮ ನಡೆದಿದ್ದು, ಇದಕ್ಕೂ ಮುನ್ನ ಬೈಕ್ ರ್ಯಾಲಿಯಲ್ಲಿ ಪಾಲ್ಗೊಂಡ ನಿಖಿಲ್ ಕುಮಾರಸ್ವಾಮಿಗೆ ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿದ್ದ ಅವರ ಅಭಿಮಾನಿಗಳು ಜೈಕಾರವನ್ನ ಹಾಕಿದ್ರು. ದಾರಿಯುದ್ದಕ್ಕೂ ದೇವೇಗೌಡರಿಗೆ ಹಾಗೂ ಕುಮಾರಸ್ವಾಮಿ ಅವರಿಗೆ ಜೆಡಿಎಸ್ ಪಕ್ಷಕ್ಕೆ ಜೈಕಾರ ಕೂಗುತ್ತಿದ್ದ ದೃಶ್ಯ ಕಂಡುಬಂದಿತು. ಬಿಎಚ್ ರಸ್ತೆ ಮೂಲಕ ಬೈಕ್ ರ್ಯಾಲಿಯಲ್ಲಿ ತೆರೆದ ವಾಹನದಲ್ಲಿ ನಿಖಿಲ್ ಕುಮಾರಸ್ವಾಮಿಯವರು ಮೆರವಣಿಗೆ ನಡೆಯಿತು. ನಂತರ ಕಾರ್ಯಕರ್ತರು ಪಟಾಕಿಯನ್ನ ಸಿಡಿಸಿ ಹೂವಿನ ಹಾರವನ್ನ ಹಾಕುವ ಮೂಲಕ ಅದ್ದೂರಿ ಸ್ವಾಗತವನ್ನ ಕೋರಿದ್ರು. ನಂತರ ನಿಖಿಲ್ ಕುಮಾರಸ್ವಾಮಿಯವರು ಮಾಧ್ಯಮಗಳನ್ನ ಉದ್ದೇಶಿಸಿ ಮಾತನಾಡಿದರು. ವಿವ ನ್ಯೂಸ್ ಕನ್ನಡ.
ಈಗಾಗಲೇ ನಿರಂತರವಾಗಿ ಕಳೆದ ನಲವತ್ತು ನಲವತ್ತೈದು ದಿನದಿಂದ ಹಲವಾರು ಜಿಲ್ಲೆಗಳು, ತಾಲೂಕುಗಳಲ್ಲಿ ಸಾಗ್ತಾ ಇದೆ. ಇವತ್ತು ವಿಶೇಷವಾಗಿ ನೆಲಮಂಗಲ ತಾಲೂಕು ಬಂದಿದ್ದೇವೆ. ಇಲ್ಲಿರ್ತಕ್ಕಂಥ ನಿಕಟಪೂರ್ವ ಶಾಸಕರು ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರ ನೇತೃತ್ವದಲ್ಲಿ ಇವತ್ತು ಕಾರ್ಯಕ್ರಮ, ಜೊತೆಯಲ್ಲಿ ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತರ ಒಂದು ಸಹಕಾರ ಇದೆ. ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನೆರವೇರಿದೆ. ಒಂದು ಮಾತನ್ನ ಹೇಳ್ತೇನಣ್ಣ, ಇದು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರು, ಸನ್ಮಾನ್ಯ ಕುಮಾರಣ್ಣ ಅವರು, ನಿಖಿಲ್ ಕುಮಾರಸ್ವಾಮಿ ಪಕ್ಷ ಅಲ್ಲ, ಇದು ಕಾರ್ಯಕರ್ತರ ಪಕ್ಷ, ಇದು ನಿಮ್ಮ ಪಕ್ಷ, ನೀವು ಬೆಳೆಸಿರ್ತಕ್ಕಂಥ ಪಕ್ಷ, ನೀವು ಹರಿಸಿರ್ತಕ್ಕಂಥ ಪಕ್ಷ. ದಯಮಾಡಿ ಇನ್ನು ಮೂರು ವರ್ಷ ಇದೆ ಅಂತ ನಾವು ಮೂಲೆಯಲ್ಲಿ ಕೈ ಕಟ್ಕೊಂಡು ಕೂತ್ಕೊಂಡ್ರೆ ಸಂಘಟನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಇವತ್ತು ಬಂದಿದ್ದೇವೆ, ನಮ್ಗೆ ಸಹಕಾರ ಕೊಟ್ಟಿದ್ದೀರಿ, ದೊಡ್ಡ ಮಟ್ಟದಲ್ಲಿ ಬೈಕ್ ರ್ಯಾಲಿ ಮೂಲಕ ಸ್ವಾಗತ ಕೊಟ್ಟಿದ್ದೀರಿ. ಸಭೆನಲ್ಲೂ ಕೂಡ ಒಂದು ಕುರ್ಚಿ ಖಾಲಿ ಆಗ್ತೀರಾ. ಇಲ್ಲಿ ಎಲ್ಲರೂ ಸ್ವಯಂ ಪ್ರೇರಿತವಾಗಿ ಸ್ವಯ ಇಚ್ಛೆಯಿಂದ ಇವತ್ತು ಈ ಪಕ್ಷವನ್ನ ಕಟ್ಬೆಳೆಸಿರ್ತಕ್ಕಂಥವ್ರು ಬಂದಿದ್ದೀರಣ್ಣ. ದಯವಿಟ್ಟು ಸೀನಣ್ಣ ಅವ್ರಿಗೆ ಈ ವೇದಿಕೆ ಮೂಲಕ ಮನವಿಯನ್ನ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ದಯಮಾಡಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಪ್ರಮುಖ ಮುಖಂಡರು, ಕಾರ್ಯಕರ್ತ ಬಂಧುಗಳಗಣ ದಯಮಾಡಿ ಗಮನ ಇಟ್ಟು ಕೇಳಬೇಕು. ಕನಿಷ್ಠ ಪಕ್ಷ ಮಿಸ್ಡ್ ಕಾಲ್ ಕೊಡ್ತಕ್ಕಂಥವನು ಆಕ್ಟಿವ್ ಮೆಂಬರ್ ಆಗಿ ಆಗ್ಲಿಕ್ಕಾಗೋದಿಲ್ಲ. ಯಾರು ಫಾರ್ಮ್ ಅನ್ನ ಫಿಲ್ ಮಾಡ್ತಾನೆ, ನೀವು ಮಿಸ್ಡ್ ಕಾಲ್ ಕೊಟ್ಟಂಗೆ ಒಂದು ಫಾರ್ಮ್ ಬರುತ್ತೆ, ಒಂದು ಅಪ್ಲಿಕೇಶನ್ ಬರ್ತದೆ. ಏನು ಬಹಳ ತಲೆ ಚಚ್ಕೊಳ್ತಕ್ಕಂಥದ್ದು ಏನು ನಾವು ಅಲ್ಲಿ ವ್ಯವಸ್ಥೆ ಇಟ್ಟಿಲ್ಲ. ಹೆಸರು, ಯಾವ ಕ್ಷೇತ್ರ, ನೀವು ಪುರುಷರು ಮಹಿಳೆಯರು, ನಿಮ್ಮ ವಯಸ್ಸು, ನೀವಿರ್ತಕ್ಕಂಥ ಯಾವ್ದಾದ್ರು ಬೂತೋ ಅಥವಾ ನಿಮ್ಮ ಯಾವ್ದೋ ನೀವು ನಗರ ಪ್ರದೇಶದಲ್ಲಿದ್ದೀರೋ ಹಳ್ಳಿಗಳಲ್ಲಿದ್ದೀರೋ, ಇಷ್ಟೇ, ಇನ್ನೇನಿಲ್ಲ. ನೀವು ಫೋಟೋ ಬೇಕಾದ್ರೆ ಒಂದು ಫೋಟೋ ಹಾಕ್ಬೋದು. ದಯವಿಟ್ಟು ಪ್ರತಿ ತಾಲೂಕಲ್ಲೂ ಕನಿಷ್ಠ ಪಕ್ಷ ಇಪ್ಪತ್ತು ಸಾವಿರ ನಾವು ಫಾರ್ಮ್ನ ಫಿಲ್ ಮಾಡ್ತಕ್ಕಂಥದ್ದಕ್ಕೆ ಒಂದು ಟಾರ್ಗೆಟ್ನ ಕೊಟ್ಟಿದ್ದೇವಣ್ಣ. ನಾನು ಎಲ್ಲ ಅಭ್ಯರ್ಥಿಗಳಿಗೆ ನಾನು ಓಡಾಡ್ಕೊಂಡ್ ಬಂದ ಮೇಲೂ ಕೂಡ ಸುಮ್ಮನೆ ಕೂತಿಲ್ಲ. ನೀವು ನನ್ನನ್ನು ಬೈಕಳಿ, ಬೇಜಾರು ಮಾಡ್ಕೊಳ್ಳಿ, ನೋವು ಪಟ್ಕೊಳ್ಳಿ, ಇದೇನಪ್ಪ ನಿಖಿಲು ಇಷ್ಟಲಿ ಫೋನ್ ಮಾಡ್ತಾನಲ್ಲ, ಯಾಕೆಂದ್ರೆ ಎಲ್ಲ ಬ್ಯಾಕ್ ಎಂಡ್ ರಿಪೋರ್ಟ್ ನನ್ನ ಕೈಯಲ್ಲಿದೆ. ಯಾವ್ಯಾವ ತಾಲೂಕಲ್ಲಿ ಎಷ್ಟೆಷ್ಟು ಮೆಂಬರ್ಶಿಪ್ ಆಗಿದೆ ಇಲ್ಲಿವರೆಗೂ ಅನ್ನೋದು ಸಂಪೂರ್ಣ ಇವತ್ತು ಟೆಕ್ನಾಲಜಿ ನನ್ನ ಕೈಯಲ್ಲಿ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ಹಾಗಾಗಿ ಕೈ ಜೋಡಿಸಿ ಮನವಿ ಮಾಡ್ತೇನಣ್ಣ, ಇಪ್ಪತ್ತು ಸಾವಿರ ಟಾರ್ಗೆಟ್ ನೆಲಮಂಗಲ ತಾಲೂಕಿನಲ್ಲಿ ಫಾರ್ಮ್ ಫಿಲ್ ಮಾಡ್ತಕ್ಕಂಥದ್ದಕ್ಕೆ ಆಗ್ಬೋದಾ? ಮಾಡ್ತೀರಾ?